ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ವೃಷಭ ರಾಶಿಯವರ ಮಾಸ ಭವಿಷ್ಯ ಸೆಪ್ಟೆಂಬರ್ ತಿಂಗಳ 2024ರ ಬಗ್ಗೆ ತಿಳಿದುಕೊಳ್ಳೋಣ. ಈ ತಿಂಗಳು ಗೋಚಾರದಲ್ಲಿ ಗ್ರಹಗಳ ಸಂಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಯಾವ ರಾಶಿಗಳಿಗೆ ಶುಭ ಫಲ ಬರುತ್ತದೆ ಎಂದು ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ವೃಷಭ ರಾಶಿಯವರಿಗೆ ಮಾಸ ತಿಂಗಳ ಗೋಚಾರದ ಫಲ. 4ನೇ ತಾರೀಕಿಗೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಬುಧನ ಪ್ರವೇಶವಾಗುತ್ತದೆ. ಬುಧನು 4ನೇ ಮನೆಯಲ್ಲಿ ಇದ್ದು ನಿಮಗೆ ತಾಯಿಯಿಂದ ಮನೆಯಲ್ಲಿ ಸುಖ, ಪ್ರೀತಿ, ಶಾಂತಿ, ಬಾಂಧವ್ಯ, ತಾಯಿಯಿಂದ ನಿಮಗೆ ಹಣ ಬರುವುದು, ಮಾತುಕತೆಯಿಂದ ಕಮ್ಯುನಿಕೇಷನ್ ಮಾಡುವುದರಿಂದ ನಿಮಗೆ ಧನಲಾಭ, ವ್ಯಾಪಾರದಿಂದ ಲಾಭ, ಸ್ನೇಹಿತರಿಂದ ನಿಮಗೆ ಹಣ ಬರುವ ಸಾಧ್ಯತೆ ಇರುತ್ತದೆ. ವಾಹನಗಳಿಂದ, ಭೂಮಿಯಿಂದ, ಮನೆಯಿಂದ ಧನಲಾಭ ಈ ತಿಂಗಳು ನಿಮಗೆ ಬರುತ್ತದೆ. 12ನೇ ಮನೆ ಅಧಿಪತಿ, 7ನೇ ಮನೆ ಅಧಿಪತಿಯಾಗಿ ಕುಜನು ನಿಮ್ಮ ಧನಸ್ಥಾನದಲ್ಲಿ ಇರುವುದರಿಂದ ನಿಮಗೆ ದೊಡ್ಡ ದೊಡ್ಡ ಹಣಕಾಸಿನಲ್ಲಿ ವ್ಯವಹಾರ ಮಾಡುವಾಗ ತುಂಬ ಹುಷಾರಾಗಿ ಎಚ್ಚರಿಕೆಯಿಂದ ಮಾಡಬೇಕು. ನಿಮ್ಮ ಮಾತಿನಿಂದ, ಕೋಪದಿಂದ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ವ್ಯವಹಾರದಲ್ಲಿ ನೀವು ಮಾತನಾಡುವಾಗ ತುಂಬ ಎಚ್ಚರಿಕೆಯಿಂದ 10 ಸಲ ಯೋಚನೆ ಮಾಡಿ ಮಾತನಾಡಿ, ವ್ಯವಹಾರ ಮಾಡಿ. ಕುಜನು ಸಪ್ತಮಾಧಿಪತಿಯಾಗಿ 12ನೇ ಮನೆ ಅಧಿಪತಿಯಾಗಿ ಈ ತಿಂಗಳು ಹಣ ಖರ್ಚು ಜಾಸ್ತಿ ಆಗುತ್ತದೆ. ಕುಟುಂಬದಲ್ಲಿ ಹಣ ಖರ್ಚು ಆಗಬಹುದು. ನಿಮ್ಮ ಪಾರ್ಟ್ನರ್ಗಾಗಿ ದುಡ್ಡು ಹಣ ಖರ್ಚು ಆಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ರಾಶಾಧಿಪತಿ ಶುಕ್ರ ನೀಚನಾಗಿ ಇರುವುದರಿಂದ 18ರ ಮೇಲೆ 18/9/2024 ತನ್ನ ಸ್ವಂತ ಮನೆಗೆ ತುಲಾ ರಾಶಿಗೆ ಬರುತ್ತಾನೆ. ನಿಮ್ಮ ರಾಶಾಧಿಪತಿ ಶುಕ್ರನೇ ಆಗಿರುವುದರಿಂದ ಶುಕ್ರನು ದುಸ್ಥಾನಕ್ಕೆ ಬರುವುದರಿಂದ ನಿಮ್ಮ ಸಂಗಾತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಹಾಗೂ ರಾಶಾಧಿಪತಿಯಾಗಿರುವುದರಿಂದ ನಿಮಗೂ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಅದಕ್ಕಾಗಿ ನೀವು ಹಣ ಖರ್ಚು ಮಾಡುವ ಸಾಧ್ಯತೆ ಇರುತ್ತದೆ. ನೀವು ಊಟ ತಿಂಡಿ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ನೀರಿನಿಂದ ತುಂಬ ಎಚ್ಚರಿಕೆಯಿಂದ ಶುದ್ಧವಾದ ನೀರನ್ನು ಕುಡಿಯಬೇಕು. ಇದರಿಂದ ಆರೋಗ್ಯ ಸಮಸ್ಯೆಯಿಂದ ದೂರ ಇರಬಹುದು.
ನಿಮ್ಮ ರಾಶಿಯಿಂದ ನಾಲ್ಕನೆಯ ಮನೆಯ ಅಧಿಪತಿ ಸೂರ್ಯನು ತನ್ನ ಸ್ವಂತ ಮನೆಯಲ್ಲಿ ಸಿಂಹರಾಶಿಯಲ್ಲಿ 16/9/2024ನೇ ತಾರೀಕಿನವರೆಗೆ ಅಲ್ಲಿಯೇ ಇರುತ್ತಾನೆ. ನಂತರ ಕನ್ಯಾ ರಾಶಿಗೆ ಪ್ರವೇಶ ಮಾಡುವುದರಿಂದ ಪಂಚಮ ಸ್ಥಾನದಲ್ಲಿ ಸೂರ್ಯ ನಿಮಗೆ ರಾಶ್ಯಾಧಿಪತಿಗೆ ಶತ್ರು. ಆದ್ದರಿಂದ ಸೂರ್ಯನಿಂದ ಶುಭ ಫಲ ಇರುವುದಿಲ್ಲ. ನಿಮ್ಮ ಮಕ್ಕಳಿಂದ ಸಮಸ್ಯೆ, ನಿಮ್ಮ ಸ್ನೇಹಿತರಿಂದ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ವೈಮನಸ್ಸು ಬರುವ ಸಾಧ್ಯತೆ ಇರುತ್ತದೆ. ಆರೋಗ್ಯದಲ್ಲಿ ಹೊಟ್ಟೆಗೆ ಸಂಬಂಧಿತ ಕಾಯಿಲೆ, ನೋವು, ಹೊಟ್ಟೆ ನೋವು, ನಿಮ್ಮ ಬಾಳ ಸಂಗಾತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಸಮಸ್ಯೆ ಬಂದರೂ ತಕ್ಷಣ ವಾಸಿಯಾಗುವುದು. ಸೂರ್ಯನ ಮೇಲೆ ಗುರುವಿನ ದೃಷ್ಟಿ ಇರುವುದರಿಂದ ಯಾವುದೇ ಸಮಸ್ಯೆಯಾಗುವುದಿಲ್ಲ. ಗುರುವಿನಿಂದ ಸೂರ್ಯನ ದೃಷ್ಟಿ ಶುಭ ಫಲವನ್ನೇ ಕೊಡುತ್ತದೆ. ರಾಶಿಯಿಂದ ಪಂಚಮದಲ್ಲಿ ಕೇತು ಇರುವುದರಿಂದ ನೀವು ನಿಮ್ಮ ಮನಸ್ಸಿಗೆ ತಿಳಿದಂಥ ಯಾವುದೇ ವೇದ ಗ್ರಂಥಗಳನ್ನು ಓದುವುದರಿಂದ, ಆಧ್ಯಾತ್ಮಿಕತೆಯಿಂದ ಇರುವುದರಿಂದ ಕೇತುವಿನಿಂದ ತುಂಬ ಶುಭ ಫಲವನ್ನು ಬರುತ್ತದೆ. ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ ಅಧಿಪತಿ, 10ನೇ ಮನೆ ಅಧಿಪತಿ ಶನಿ ಯೋಗಕಾರಕನಾಗಿ ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಶನಿಯಿಂದ ಬರುತ್ತದೆ. ಸಣ್ಣ ಪುಟ್ಟ ಕೆಲಸದಲ್ಲಿ ಸಮಸ್ಯೆಗಳು ಬರಬಹುದು ಶನಿ ವಕ್ರಿಯ. ಆದ್ದರಿಂದ ನಿಮ್ಮ ತಂದೆಯಿಂದ ಸಣ್ಣ ಪುಟ್ಟ ಮಾತುಕತೆಯಿಂದ ವೈಮನಸ್ಸು ಬರಬಹುದು. ನೀವೇ ನಿಮ್ಮ ತಂದೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳಿ. ಆಗ ಶನಿಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಕಷ್ಟದಲ್ಲಿ ಇರುವವರಿಗೆ ದಾನ ಧರ್ಮ ಮಾಡುವುದು ಹಾಗೂ ಕೂಲಿ ಕಾರ್ಮಿಕರಿಗೆ ಊಟ ತಿಂಡಿ ಕೊಡಿಸುವುದು, ಇದರಿಂದ ನಿಮ್ಮ ಮನೆ ಕೆಲಸದವರಿಗೆ ಅವರಿಗೆ ಯೋಗಕ್ಷೇಮವನ್ನು ವಿಚಾರಿಸುವುದು, ಹೀಗೆ ಮಾಡುವುದರಿಂದ ಶನಿಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಶನಿಯು ತುಂಬ ಶುಭ ಫಲವನ್ನು ಕೊಡುತ್ತಾನೆ. ವೃಷಭ ರಾಶಿಯಿಂದ 11ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ರಾಹು ಇರುವುದರಿಂದ, ರಾಹು ಇರುವ ಅಧಿಪತಿ ಗುರು ನಿಮ್ಮ ರಾಶಿಯಲ್ಲಿಯೇ ಇರುವುದರಿಂದ ಗುರುವಿನಿಂದ ಮತ್ತು ರಾಹುವಿನಿಂದ ಶುಭ ಫಲವನ್ನು ಪಡೆಯುತ್ತೀರಿ. ವಿದೇಶಕ್ಕೆ ಹೋಗುವರು, ಓದುವುದಕ್ಕಾಗಿ, ಕೆಲಸಕ್ಕಾಗಿ ಹೋಗುವರು, ಪ್ರಯತ್ನ ಮಾಡುವರು. ವಿದೇಶಿ ಕಂಪನಿ ವ್ಯಾಪಾರ, ದೊಡ್ಡ ದೊಡ್ಡ ರಫ್ತು ವ್ಯಾಪಾರ ಮಾಡುವವರಿಗೆ ವಿದೇಶಿಗಳ ಇಂದ ಬರುವ ಲಾಭಗಳು ಈ ತಿಂಗಳು ನಿಮಗೆ ತುಂಬ ಒದಗಿ ಬರುತ್ತದೆ. ವಿದೇಶಕ್ಕೆ ಕೆಲಸಕ್ಕಾಗಿ, ಓದುವುದಕ್ಕಾಗಿ ಪ್ರಯತ್ನ ಮಾಡುವವರು ಈ ತಿಂಗಳ ಮಾಡಿದರೆ ಅವರಿಗೆ ತುಂಬ ಶುಭ ಫಲವನ್ನು ಬರುತ್ತದೆ.
ಈ ತಿಂಗಳ ಗೋಚಾರದ ಫಲ ಇದಾಗಿರುತ್ತದೆ. ಇದು ಸಾಮಾನ್ಯ ಫಲವಾಗಿರುತ್ತದೆ. ನಿಮ್ಮ ಮೂಲ ಜಾತಕದಿಂದ ಗ್ರಹಗಳ ಸ್ಥಿತಿಗಳನ್ನು ನೋಡಿ ಮತ್ತು ದಶಾಭುಕ್ತಿಗಳನ್ನು ನೋಡಿ ಜಾತಕದ ಪೂರ್ಣ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರ ಇರುವ ಜ್ಯೋತಿಷ್ಯರನ್ನು ಒಮ್ಮೆ ನಿಮ್ಮ ನುರಿತ ಜ್ಯೋತಿಷ್ಯಗಳಿಂದ ನಿಮ್ಮ ಮೂಲ ಜಾತಕವನ್ನು ತೋರಿಸಿ ಶುಭ ಫಲಗಳನ್ನು ತಿಳಿದುಕೊಳ್ಳಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.